ಹಾಯ್, ಹೆಲೋ, ನಮಸ್ತೆ, welcome back to our channel Raj Suma Kannada vlogs. So ಇವತ್ತಿನ ವ್ಲಾಗಲ್ಲಿ ನಾವು ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡುವ ವಿಧಾನವನ್ನು ನೋಡೋಣ. ಸೊ ಪ್ಲೀಸ್ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಸೀಸನ್ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಸೊ ಪ್ಲೀಸ್ ಎಲ್ಲರೂ ಸಹ ಟ್ರೈ ಮಾಡಿ. ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಲು ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಮೇಯ್ನಾಗಿ ಮ್ಯಾಂಗೋ ತಗೊಂಡಿದ್ದೀನಿ. ಇಲ್ಲಿ ಒಂದು 2-3 ಮ್ಯಾಂಗೋನ ನೀಟಾಗಿ ತೊಳೆದು ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸೊ ಒಂದು ಕಾಲು ಕಪ್ನಷ್ಟು ಹಾಲು ತಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ಶುಗರ್ ತಗೊಂಡಿದ್ದೀನಿ. ಸೊ ನೀವು ಎಷ್ಟು ಜನಕ್ಕೆ ಬೇಕು ಅನ್ನೋ ಕ್ವಾಂಟಿಟಿ ಮೇಲೆ ಶುಗರ್ ಹಾಕ್ಕೊಳ್ಳಿ. ಮತ್ತು ಗೋಡಂಬಿ ಬಾದಾಮಿನ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ಮಾಡುವ ವಿಧಾನ ನೋಡೋದಾದರೆ ಜ್ಯೂಸ್ ಜಾರ್ಗೆ ಮ್ಯಾಂಗೋನ ಹಾಕ್ಕೊಳ್ಳಿ ಫಸ್ಟು. ಸೊ ನಾನಿಲ್ಲಿ 2 ಮ್ಯಾಂಗೋ ಅಷ್ಟು ತಗೊಂಡಿದ್ದೀನಿ ಅಷ್ಟೇ. ಮತ್ತು ಕಾಲು ಕಪ್ನಾಗಷ್ಟು ಹಾಲನ್ನು ಸಹ ನಾನು ಜ್ಯೂಸ್ ಜಾರಲ್ಲಿ ಹಾಕ್ತಾಯಿದ್ದೀನಿ.
ಮತ್ತು ಶುಗರ್ನ ಸಹ ಆ್ಯಡ್ ಮಾಡ್ಕೊಳ್ಳಿ ಅದರಲ್ಲೇ.
ಮತ್ತು ಶುಗರ್ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ತಾ ಬರಬೇಕು. ನೋಡ್ತಾ ಇರ್ಬೋದು ನೀವು, ಈಗ ನಾನು ಜ್ಯೂಸ್ ಜಾರ್ಗೆ ಎಲ್ಲನೂ ಹಾಕಿದ್ದೀನಿ. ಸೊ ಈಗ ತಿರುಗಿಸೋಣ. ಸೊ ನಾವು ವಾಟರ್ ಹಾಕ್ಕೊಳ್ಬಾರ್ದು. ಸೊ ಮ್ಯಾಂಗೋದಲ್ಲೂ ಸಹ ರಸಾಂಶ ಇರೋದ್ರಿಂದ, ಸೊ ಹಾಲು ಹಾಕಿರೋದ್ರಿಂದ ಮತ್ತು ಶುಗರು ಹಾಕಿರೋದ್ರಿಂದ ಮೆಲ್ಟ್ ಆಗೋ ಚಾನ್ಸಸ್ ಇರುತ್ತಲ್ಲ, ಸೊ ವಾಟರ್ನ ಹಾಕ್ಕೊಳ್ಬೇಡಿ, ಹಾಗೆಯೇ ಗ್ರೈಂಡ್ ಮಾಡಿ. ಸೊ ಈಗ ಇದು ಫುಲ್ಲು ಮೆಲ್ಟ್ ಆಗಿದೆ, ಗ್ರೈಂಡ್ ಆಗಿದೆ.
ಕ್ಯಾಪ್ ತೆಗಿಯೋದು.
ಸೊ ಈಗ ಡೈರೆಕ್ಟಾಗಿ ಇದನ್ನು ಗ್ಲಾಸ್ಗೆ ಶಿಫ್ಟ್ ಮಾಡೋಣ. ಸೊ ಈಗ ನೀವು ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತ. ಸೊ ಅಲ್ಲಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಮ್ಯಾಂಗೋ ಸ್ಲೈಡ್ ಸಿಗ್ತಾ ಇರುತ್ತೆ ಬಾಯಿಗೆ. ಕುಡಿಯೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಕಿಸ್ಬೇಡ ಕೈ.
ಸೊ ಈಗ ಲಾಸ್ಟಾಗಿ ಗೋಡಂಬಿ ಮತ್ತು ಬಾದಾಮಿನ ನಾನು ಮೇಲೆ ಹಾಕ್ತಾಯಿದ್ದೀನಿ. ಸೊ ಈಗ ನಿಜ ಮ್ಯಾಂಗೋ ಮಿಲ್ಕ್ ಶೇಕು ಕುಡಿಯಲು ರೆಡಿಯಾಗಿದೆ. ಸೊ ನೋಡ್ತಾ ಇರ್ಬೋದು ನೀವು ಯಾವ ಥರ ಎಷ್ಟು ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಳ್ಬೋದು ಅಂತ. ತುಂಬ ಟೇಸ್ಟಿಯಾಗೂ ಸಹ ಇರುತ್ತೆ. ಈಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಟ್ರೈ ಮಾಡಿ, ನಿಜವಾಗ್ಲೂ ಬೆಸ್ಟ್ ಅಂದರೆ ಬೆಸ್ಟ್ ಜ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗೂ ಸಹ ಇರುತ್ತೆ. ಸೊ ಯಾರೆಲ್ಲ ಮ್ಯಾಂಗೋ ಮಿಲ್ಕ್ ಶೇಕ್ನ ಟ್ರೈ ಮಾಡಿಲ್ಲ, ನಿಜವಾಗ್ಲೂ ವಿಡಿಯೋನ ನೋಡಿ ಟ್ರೈ ಮಾಡಿ. ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. Thank you all.